ಸೊ ಭಯ ಪಡಲ್ಲ ಭೂತ್ ಬಂಗ್ಲೆ ನಾವು ಎಂಟ್ರಿ ಕೊಡೋಣ. Let's go. ಭಯ ಪಡಲ್ಲ.
ಸ್ವಲ್ಪ ಕಾಲ್ ಲೈಟ್ ಆಗಿ ನಡು.
ಅಂದ್ರೆ ಬೇಗ ಇಲ್ಲಿ ಸರಿ ಇತ್ತು ಗಾಯ್ಸ್. ಎಂತ ಗೊತ್ತುಂಟ ಗಾಯ್ಸ್, ಇಲ್ಲೆಲ್ಲ ಸರಿ ಇತ್ತು, ಬೇಗ ಅಲ್ಲಾಡ್ತಾ ಇತ್ತು.
ಇಲ್ಲ,
ಗೈಸ್, ಏನೋ ಚಾಲೆಂಜ್ ಮಾಡ್ತಿದ್ದಾನೆ ಗೈಸ್.
ಟ್ರೈ ಮಾಡೋಣ ಗೈಸ್.
ಟ್ರೈ ಮಾಡೋಣ. You can do it.
So don't miss the scary house ಭೂತ್ ಬಂಗಲೆ visit and also two minutes and challenge. Don't miss.
ಒಮ್ಮೆನೆ ಬಂದ್ರೆ ಮಾತ್ರ ಎದುರಿಸ್ತಾರೆ. ಹಾಯ್ ಹಾಯ್ ಗಾಯ್ಸ್. ನೀವು ಹೆಂಗ್ ಎದುರಿಸಿದ್ದು ನಾನು ಎದುರ್ಕೊಂಡ್ಬಿಡ್ತೀನ. ಇನ್ಯಾರು ಇದ ಈಗ ಹಿಂಗ್ ತೆಗ್ದಾಗ ಒಂದು ಬರ್ತಂತೆ, ಬರ್ಲಿಲ್ಲ. ಈಗ ನೋಡಿ, ಈಗ ತಿಂದ್ಯಾ? ಜಿಂಗ್ ಚಕ ಜಿಂಗ್ ಚಕ ಜಿಂಗ್.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಆಹಾ, ಬಾ ಮಚ್ಚಿ, ಮತ್ತೆ ಮನೆ ಸಿಗೋಣ, ಬೈ ಬಾಯ್. ಎಷ್ಟೋ ರೀತಿ ಸೆನ್ಸರ್ ಅನ್ನ ನಮ್ಗೆ ಗೊತ್ತು. ಮನೆ ಹೋಗ್, ಮನೆ ಹೋಗ್ ಬಾಬಾ. ಬನ್ನಿ ಗಾಯ್ಸ್, ಅಲ್ಲೊಂದು ಸೆನ್ಸರ್ ಇದೆ, ಅಲ್ಲಿ ದೆವ್ವ ಇದೆ ಅಂತೆ. ಈಗ ನೋಡಿ, ಬರುತ್ತೆ ನೋಡಿ, ಬಂತು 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 ಬಂತು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಬಾ ಬಾ ಬಾ, ಸೆನ್ಸರ್ ಮುಟ್ಟುದೇ ಇಲ್ಲ. ಈಗ ನೋಡಿ, ಕರಣ್ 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 ಕರಣ್. ಹೂ. ಹಿ, ಹಿ, ಹಿ. ಏ
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಮಗಳೇ, ಅಲ್ಲೊಂದು ದೆವ್ವ ಇದೆ. ಕಾಸರಗೋಡು. ಅಲ್ಲಿ ನೋಡಿ ದೆವ್ವ, ಸೆನ್ಸರ್ ಈಗ ಮೈ ಮೇಲೆ ಬರುತ್ತೆ. ಬನ್ನಿ ಆಚೆ. ಇದ ಏ ಲೈಟ್ ಇಲ್ಲ, ಅದು ಹೆಂಗ್ ಹೋಗುದ? ಲೈಟ್ ಇಲ್ಲ, ಹೆಂಗ್ ಹೋಗುದ?
ಹೋಗ್ ಹೋಗು. ಗೈಸ್, ಇವಾಗ ಹೆದ್ರುಕೊಳ್ತೀರ ನನ್ನ ತಮ್ಮ ಲೈಟ್ ಇಲ್ಲ ಹೆಂಗ್
ಅಲ್ಲೊಂದು ದೆವ್ವ ಇದೆ. ಹೂ, ಹಾ, ಹೂ, ಹಾ, ಹೂ, ಹಾ. ಜಿಂಗ್ ತಕ ಜಿಂಗ್ ತಕ ಜಿಂಗ್ ತಕ ಜಿಂಗ್ ತಕ. ಹೂ.
ಇಲ್ಲಿ
ಅದೇ ಊಟ ಆಯ್ತಾ?
ಆಕ್ಚುಲಿ ದೆವ್ವ ಕಾಣ್ತಿಲ್ಲ ನೋಡಿ ಇದು.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
Guys,
ಎಲ್ಲಿ ರೂಟ್ ಎಲ್ಲಿ?
ನೋಡಿ, ಭಯ ಬರ್ತಿದೆ ದೇವತೆ.
ರೂಟ್ ಎಲ್ಲಿ?
Guys, shoot
ಲಾಲು ಬೇಕು.
Oh my God!
ನಾನು ಎಲ್ಲಿ ಕಪ್ಪಿದ್ದೀನಿ ಬ್ರೌನಿ ನಾನು.
ಸ್ವಲ್ಪ ಕಾಲ್ ಲೈಟ್ ಆಗಿ ನಡುತ್ತೆ.
ಅದೇ ಬೇಗ ಇಲ್ಲಿ ಸರಿ ಇತ್ತು ಗಾಯ್ಸ್. ಎಂತ ಗೊತ್ತುಂಟ ಗಾಯ್ಸ್, ಇಲ್ಲೆಲ್ಲ ಸರಿ ಇತ್ತು, ಬೇಗ ಅಲ್ಲಾಡ್ತಾ ಇತ್ತು. ಶೇಕ್.
ಇಲ್ಲ ಎಲ್ಲ
ಅಂತದು ಇಲ್ಲ. ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರ ಬಿಸಿ ರಾಗಿ ಹಿಟ್ಟು.
ಅದು ಚೂರು ಅಲ್ಲಾಡಿದ ಅಷ್ಟೇ. ಯಾಕಂದ್ರೆ ಅದೊಂದೇ ರಿಯಾಕ್ಷನ್ ಆಗುತ್ತೆ ಅಂತ, ಅದು ಯಾರಿಗಾದ್ರೂ ಅಷ್ಟೇ.
ಹೌದೌದೌದೌದು ಗಾಯ್ಸ್. ಏನಿಲ್ಲ ಗಾಯ್ಸ್, ಅದು ಎಂತ ಗೊತ್ತುಂಟಾ, ಅದು ಇಲ್ಲಿ ಮಾತ್ರ ಬಿಲ್ಡಪ್.
ಆದ್ರೆ ಮಸ್ತ್ ಮಜಾ ಮಾಡಿದೆ ಗಾಯ್ಸ್. ಒಂದು ದೆವ್ವದೊಟ್ಟಿಗೆ ಮೀಟ್ ಆಗುದು ಇವತ್ತು, ಒನ್ ಡೇ ವಿತ್ ದೆವ್ವ.
ಈ ತರ ಮಜಾ. ಒಂದೇ ಉದ್ಯೋಗ ಬೇಗ ನಡುಗ್ತಾ ಇತ್ತು ಗಾಯ್ಸ್. ಹೇಳ್ಬೇಕಾದ್ರೆ ಈಗಲೂ ನಡುಗ್ತಿದೆ ನೋಡಿ.
ಅಲ್ಲ ಅಣ್ಣ ಬಾ.
ಬಿಲ್ಡಪ್
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಮಾತ್ರ ಫೇಸ್ ಅಲ್ಲಿ ಗಾಯ್ಸ್. ಆದ್ರೆ ಏನು ಅಷ್ಟು ಇದಿರ್ಲಿಲ್ಲ. ನಾವು ಟಾರ್ಚ್ ಆನ್ ಮಾಡಿದ್ರಿಂದ ಅವರು
ಅಯ್ಯೋ, ನೈಟ್ ನಾವ್ ಆಟ ಆಡಿ ಒಂದ್ ಗಂಟೆಗೆಲ್ಲ ನಡ್ಕೊಂಡ್ ಬರೋರು ಹನ್ನೆರಡು ಗಂಟೆಗೆ.
ಗೈಸ್ ಏನೋ ಚಾಲೆಂಜ್ ಮಾಡ್ತಿದ್ದಾನೆ ಗೈಸ್.
ಟ್ರೈ ಮಾಡೋಣ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಟ್ರೈ ಮಾಡೋಣ ಅಂತ ಹಂಡ್ರೆಡ್ ರುಪೀಸ್ ಕೊಟ್ಟು ಟೂ ಮಿನಿಟ್ಸ್ ಅದ್ರಲ್ಲಿ ನಿಂತ್ರೆ ಫೈವ್ ಹಂಡ್ರೆಡ್ ಬ್ಯಾಕ್ ಕೊಡ್ತಾರಂತೆ ಗೈಸ್.
ಆ ನೂರು ರೂಪಾಯಿ ಅದು ಜಾರ್ತದೆ ಅದು.
Let's challenge accepted ನೋಡೋಣ ಗೈಸ್, ಬನ್ನಿ.
ನಿಲ್ಲು, ಲೈನ್ ನಿಲ್ಲು.
ಸೊ ಇಲ್ಲಿದೆ ನೋಡಿ, ಇದ್ರಲ್ಲಿ ಟೂ ಮಿನಿಟ್ಸ್ ಅವ್ರು ನಿಲ್ಬೇಕು. ನಿನ್ಲಿಕ್ ಆಗ್ಲಿಲ್ಲ ಅಂದ್ರೆ ಹಂಡ್ರೆಡ್ ರುಪಿ ಲಾಸ್, ನಿಲ್ಲಕ್ಕಾದ್ರೆ ಫೈವ್ ಹಂಡ್ರೆಡ್ ಬ್ಯಾಕ್ ಕೊಡ್ತಾರೆ. ಸೊ my brother try ಮಾಡ್ತಾರಂತೆ, ಟ್ರೈ ಮಾಡ್ತಾರೆ ಇಲ್ವೋ ನೋಡೋಣ. Two minutes hand challenge five hundred guys. ನೋಡಿ, ಚಾಲೆಂಜ್ ಇದ್ ಮಾಡಕ್ಕೆ ಟ್ರೈ ಮಾಡ್ತಿದ್ದಾನೆ. ನೋಡೋಣ, ಇಷ್ಟು ವರ್ಷ ಮನೆಯಲ್ಲಿ ಪುಷಪ್ ಮಾಡಿ ಎಲ್ಲ ಮಾಡಿದ್ಕೆ ಸಾರ್ಥಕನ ಜೀವನ ಏನು ಅಂತ. Bro, you can do it.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಜಾನಕ್ ಇಳ್ದ್ಬಿಟ್ಟಿದ್ದಾನೆ ಗಾಯ್ಸ್ ನನ್ನ ತಮ್ಮ. ನೋಡೋಣ, ಹೋಪ್ ಇದೆ. Minimum one and half hour ಆದ್ರೂ ಮಾಡ್ತಾನೆ ಅಂತ ಅನ್ಕೊಂಡಿದೀನಿ. ಸೊ ನೋಡೋಣ ಮಾಡ್ತಾನ ಇಲ್ವೋ ಅಂತ. ಬ್ರೋ, ಚಿನ್ನು ಚಿನ್ನು.
ಏನೋ ಕಂದಲೇ, ಏನೋ ಏನೋ ಏನೋ.
ಲೂಸರ್. ಎಷ್ಟು ನಿಮಿಷ ಎದ್ದಿ? ಅದೇ ಸಾರಿ, ಓವರ್ ಮಾಡಕ್ ಹೋಗ್ಬಾರ್ದು, ಓವರ್ ಮಾಡಕ್ ಹೋಗ್ಬಾರ್ದು.
ನಾನ್ ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಓ, ಏನಾಯ್ತು?
ಇರುತ್ತೆ ಅದು.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ಈ ಅವಳು ಅಂದ್ರೆ ಯಾರು?
ನಾನ್ರಿ ಲಲ್ಲಿ.
ನಾನೆಲ್ಲರ ಹತ್ರ ಬೇರೆ ಮೊಬೈಲ್ ಹಿಡ್ಕೊಂಡ್ ಬಂದಿದ್ದೀನಿ. ಗ್ಯಾಲಕ್ಸಿನ, ಸ್ಯಾಮ್ಸಂಗ್ ಗ್ಯಾಲಕ್ಸಿನ, ಸ್ಯಾಮ್ಸಂಗ್ ಗ್ಯಾಲಕ್ಸಿನ.
My new member ನಾನು ಹೇಳ್ತಿದ್ದದ್ದು ಸ್ಯಾಮ್ಸಂಗ್ ಗ್ಯಾಲಕ್ಸಿ new member ನಾನು ಹೇಳ್ತಿದ್ದಿದ್ದು that is my Pinky Barbie girl Samsung Galaxy. Price guess ಮಾಡಿ, ಕಮೆಂಟ್ ಮಾಡಿ. Finally I am so happy to have a C pin charge.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇದಾಗಿತ್ತು ಇವತ್ತಿನ ನ್ಯೂ ಮೆಂಬರ್ನ.
ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಸಿಗೋಣ ಅಂತ ಹೇಳ್ತಾ ಬಾಯ್.